ಹಲೋ.
ಹಲೋ, ಹಾಂ ಮೇಡಮ್, ನಮಸ್ಕಾರ ಮೇಡಮ್.
ನಮಸ್ತೆ.
ನಮ್ಮ ಮಿಸ್ಸಸ್ಸು ಜಗಳ ಮಾಡಿಕೊಂಡು ಹೋಗಿ ಇವಾಗ ಒಂದು ವರ್ಷ ಆಯ್ತು madam. Last year twenty four ಇದೇ ಸಿಕ್ಸ್ ಮಂತ್ಸು ಮೂರನೇ ತಾರೀಕು ಹೋಗಿದೆ.
ಹ್ಞೂ
ಚಿಕ್ಕ ಜಗಳ ಮಾಡಿಕೊಂಡು ಒಂದು ನಾಳೆ ಕಳಿಸ್ತೀನಿ, ಇವಾಗ ಕಳಿಸ್ತೀನಿ ಅಂದ್ಬಿಟ್ಟು ನಮಗೆ ರೂಮೇ ಯಾಮಾರಿಸ್ಬಿಟ್ರು ಮೇಡಮ್.
ಹ್ಞೂ
ಅವರು ರೂಮೇ ಬದಲಾವಣೆ ಮಾಡಿದ್ರು ಇವಾಗ.
ಹ್ಞೂ
ನಮ್ಮದು ಆಂಧ್ರನು, ಆ ಹುಡ್ಗಿ ಬೆಂಗಳೂರೇ.
ಹ್ಞೂ ನೀವೆಲ್ಲಿರೋದು?
ನಾನಿರೋದು ಹೊಂಗಸಂದ್ರ ಮೇಡಮ್, ಬೊಮ್ಮನಹಳ್ಳಿ ಹೊಂಗಸಂದ್ರ.
ಬೊಮ್ಮನಹಳ್ಳಿ ಹೊಂಗಸಂದ್ರ. ಹ್ಞೂ ನಿಮ್ಮ ಹೆಂಡ್ತಿ ಎಲ್ಲಿರೋದು?
ಇದು ಎಲ್ಲಿ ಬೇಕಂದರೆ ದೊಡ್ಡ ಇವಾಗ ನಮ್ಮ ಹೆಂಡ್ತಿ ಬೇಗೂರು ರೋಡು.
ಏನು ಕೆಲಸ ಮಾಡ್ತಾಳೆ?
ಮೇಡಮ್, ನಾನೇ ಓದಿಸಿರೋದು ಮೇಡಮ್. ಏರ್ಪೋರ್ಟಲ್ಲೇ ಜಾಬ್ ಬಂದಿದೆ ಮೇಡಮ್ ಅವ್ರಿಗೆ.
ಹ್ಞೂ
ನಾವು ಓದಿಸಿರೋದೆಲ್ಲ ನಾನೇ.
ಹ್ಞೂ
ಜಾಬ್ ಬಂದ ಟೈಮಲ್ಲಿ ಇದೆಲ್ಲ ಮಾಡಿದ್ದೀನಿ. ಮಾಡಿದ ಮೇಲೆ ಇವರು ಮನೆಯಲ್ಲೇ ಮಾಡ್ಕೊಂಡು ಇವಾಗ ಆಟ ಆಡಿಸೋರೆ ಮೇಡಮ್. ಜಾಬ್ ಬಂದಿದೆ ಬಿಡಿ, ನಮಗೇನಿನ್ನ ನಿಮ್ಮ ಕತೆ ಮುಗೀತು ಅಂದ್ಬಿಟ್ಟು ಎಲ್ಲ ಇದು ಎಲ್ಲಿ ಬೇಕಂದ್ರೆ ದೊಡ್ಡ ಸಮಸ್ಯೆ ಇದೆ ಮೇಡಮ್.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಬರಲ್ಲ ಮೇಡಮ್, ನಮ್ಗೆ ಇಷ್ಟ ಇಲ್ಲ ಅಂತಾರೆ.
ಹ್ಞೂ
ಆಯಿತು, ನಮ್ಮ ಮಗು ಇದೆ ಮೇಡಮ್, ಒಂದು ಮಗ ನನಗೆ.
ಹ್ಞೂ
ಆ ಮಗುನ ತೋರ್ಸಂದ್ರೂ ಮಗುನೂ ತೋರಿಸಲ್ಲ.
ಹ್ಞೂ
ಮ ಸ್ಟೇಷನ್ಗೆ ಬಂದು ಮಾತಾಡ್ರಿ ಅಂದರೆ ಸ್ಟೇಷನ್ಗೂ ಬರಲ್ಲ. ಇವಾಗ ಅಟ್ಲೀಸ್ಟ್ ಡಿವೋರ್ಸ್ ಕೊಡ್ತೀರ ಅಂದರೆ ಅದೂ ಇಲ್ಲ ಮೇಡಮ್.
ಹ್ಞೂ.